ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಾರೆ. ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಇಟ್ಟುಕೊಂಡು ಹಿಂದೂ ಧರ್ಮ ಒಡೆಯುವ ಷಡ್ಯಂತ್ರ ಕಾಂಗ್ರೆಸ್ ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ. ಕಾಂಗ್ರೆಸ್ನವರು ಮಹಾನ್ ಕಳ್ಳರು, ದುಷ್ಟರು ಇದ್ದೀರಿ. ರಾಜ್ಯದ CM ಓರ್ವ ಅಲ್ಟ್ರಾ ಲೆಫ್ಟಿಸ್ಟ್ ಇದ್ದಾರೆ. ಕಾಣದ ಮತಾಂಧ ಶಕ್ತಿಗಳಿಗೆ ಪ್ರೇರಣೆ ನೀಡ್ತಿರೋದೇ ಅವರೇ ಅಂತ ದೂರಿದ್ದಾರೆ. ಯಾವ ಆಧಾರದ ಮೇಲೆ ಜಾತಿ ಗಣತಿ ಮಾಡುತ್ತಿದ್ದಾರೆ? ಕುರುಬ ಕ್ರಿಶ್ಚಿಯನ್, ಲಿಂಗಾಯತ್ ಕ್ರಿಶ್ಚಿಯನ್ ಅಂತಾರೆ. ಮತಾಂತರವಾದವರಿಗೆ ಮೀಸಲಾತಿ ಇಲ್ಲ ಅನ್ನುವುದು ಸಂವಿಧಾನದಲ್ಲಿ ಸ್ಪಷ್ಟವಾಗಿದೆ ಅಂತ ಹೇಳಿದ್ರು. ಹಿಂದೂ ಧರ್ಮದ ಮೂಲದಲ್ಲಿ ಅಸ್ಪೃಶ್ಯತೆ ಇರಲಿಲ್ಲ. ಯಾವುದೋ ಸಮಯದಲ್ಲಿ ಅದು ನಮ್ಮ ಧರ್ಮದಲ್ಲಿ ಸೇರಿತು. ಹಿಂದೂ ಧರ್ಮದಲ್ಲಿ ಇದ್ದ ಅಸ್ಪೃಶ್ಯರಿಗೆ ಮೀಸಲಾತಿ ನೀಡಲಾಗಿತ್ತು ಎಂದು ಹೇಳಿದ್ರು. ಕಾಂಗ್ರೆಸ್ನವರು ಮತಾಂತರವಾದವರಿಗೂ ಮೀಸಲಾತಿ ನೀಡಲು ಮುಂದಾಗಿದ್ದಾರೆ. ನಕಲಿ ಗಾಂಧಿ ಕುಟುಂಬದ ಸೂಚನೆಯಂತೆ ಈ ರೀತಿ ಕೆಲಸ ಮಾಡುತ್ತಿದ್ದಾರೆ ಅಂತ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಕಾಂಗ್ರೆಸ್ ಸರ್ಕಾರ ದೇಶವನ್ನು ಅಶಕ್ತಗೊಳಿಸುವ ಷಡ್ಯಂತ್ರದಲ್ಲಿ ಭಾಗಿಯಾಗ್ತಿದೆ. ರಾಜ್ಯದ ಸಮೀಕ್ಷೆಗೆ ಅರ್ಥವಿಲ್ಲ. ಮೊದಲು 400 ಕೋಟಿ ಕಳೆದಿದ್ದಾರೆ, ಇದೀಗ ಮತ್ತೆ 400 ಕೋಟಿ ವ್ಯರ್ಥ ಮಾಡ್ತಿದ್ದಾರೆ. ಡಿಕೆ ಶಿವಕುಮಾರ್ ಕೂಡ ಇದಕ್ಕೆ ವಿರೋಧ ಮಾಡ್ತಿದ್ದಾರೆ. ಯಾಕಂದ್ರೆ ಅವರಿಗೆ ಗೊತ್ತಾಗಿದೆ ಇದನ್ನ ಮಾಡಿದ್ರೆ ಒಕ್ಕಲಿಗ ಸಮುದಾಯದಲ್ಲಿ ಅಲ್ಪ ಸ್ವಲ್ಪ ಲೀಡರ್ಶಿಪ್ ಹೋಗುತ್ತೆ ಅಂತ, ಅದಕ್ಕೆ ವಿರೋಧ ಮಾಡುತ್ತಿದ್ದಾರೆ ಅಂತ ಪ್ರಹ್ಲಾದ್ ಜೋಶಿ ಹೇಳಿದ್ರು.
ನೋಡ್ರಿ, ಡಿ.ಕೆ. ಶಿವಕುಮಾರ್ ಅವರ ನಿನ್ನೆ ಅವರು ಇದ್ದಂಥ ಇದರಲ್ಲಿ ಇದಕ್ಕೆ ವಿರೋಧ ವ್ಯಕ್ತವಾಗಿದೆ. ಅಲ್ಲಿ ಇದನ್ನು ಮುಂದೂಡ್ಬೇಕು ಅಂತ ತಿಳ್ಕೊಂಡು ಒಕ್ಕಲಿಗ ಸಮಾಜದವರು ತೀರ್ಮಾನ ತೆಗೆದುಕೊಂಡಾರೆ. ಮೊನ್ನೆ ಲಿಂಗಾಯತ್ ಸಮಾಜ, ಬೇರೆ ಬೇರೆ ಅನೇಕ ಹಿಂದುಳಿದ ಸಮಾಜದವರು ಸಹಿತ, ಹಿಂದುಳಿದ SC STದವರು ಸಹಿತ ಅನೇಕ ಕಡೆ ಇದನ್ನು ವಿರೋಧ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ನೀವು SC Christian ಅಂತ ಮಾಡಿದ್ರೆ ಅವ್ರು ರಿಸರ್ವೇಷನ್ ಕೊಡ್ತೀರಿ ನೀವು. ನಾಳೆ ಕಾಂಗ್ರೆಸ್ನವ್ರು ನೀವು ಮಹಾ ಕಳ್ಳರಿದ್ದೀರಿ, ನೀವು ದುಷ್ಟರಿದ್ದೀರಿ ನೀವು. ಸೊ ಅದಕ್ಕಾಗಿ ಅವ್ರಿಗೆ ಕೊಡ್ತೀರಿ ನೀವು. ಅದಕ್ಕಾಗಿ ಎಲ್ಲರೂ ವಿರೋಧ ಮಾಡ್ತಾ ಇದ್ದಂಥ ಸಂದರ್ಭದೊಳಗೆ ಕಾಂಗ್ರೆಸ್ ಪಾರ್ಟಿ ಇದನ್ನು ಮಾಡಿದ್ರೆ ಅದನ್ನು ಡಿ.ಕೆ. ಶಿವಕುಮಾರ್ ಗೊತ್ತಾಗ್ಯದ. ಇದನ್ನು ನಾವೇನು ಮಾಡ್ಲಿಕ್ಕೆ ಹೋದ್ರೆ ಒಕ್ಕಲಿಗ ಸಮಾಜದಲ್ಲೇ ಅವ್ರ ಲೀಡರ್ಶಿಪ್ಪು ಅಲ್ಪ ಸ್ವಲ್ಪ ಲೀಡರ್ಶಿಪ್ ಏನದು ಹೋಗ್ತದಂತ ಹೇಳಿ ಕಾಂಗ್ರೆಸ್ದೊಳಗೆ ಭಾಳ ಆತಂಕಿತರಾಗಿದ್ದಾರೆ, ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ನಾವು ಅವ್ರು CM ಒಬ್ಬ ಅಲ್ಟ್ರಾ ಲೆಫ್ಟಿಸ್ಟ್, ಅವರು ಮತಾಂಧ ಶಕ್ತಿಗಳಿಗೆ ಪ್ರೇರಣೆ ಕೊಡ್ತಾ ಇರೋರೇ ಅವರು.
ಮುಂದೂಡಲ್ಲ ಅಂತ ಹೇಳ್ತಾರೆ CM
ಕೇಂದ್ರ ಸರ್ಕಾರ ಜನಗಣತಿ ಮಾಡ್ತದೆ. ಜನಗಣತಿ ಮಾಡುವ ಅಧಿಕಾರ ಇರೋದು ಕೇವಲ ಕೇಂದ್ರ ಸರ್ಕಾರಕ್ಕೆ. ಇದೇನಿದ್ರು ಸಮೀಕ್ಷೆ, ಇದಕ್ಕೆ ಅರ್ಥನೂ ಇಲ್ಲ.
ಸರ್, ಈಗ
ಇದಕ್ಕೆ ಈ ಒಂದು ಸಮೀಕ್ಷೆ ಇದು, ಈ ಸಮೀಕ್ಷೆಗೆ ಯಾವುದೇ ಅಧಿಕೃತ ಮಾನ್ಯತೆ ಇಲ್ಲ. ಮೊದಲ ಒಂದು 400 ಕೋಟಿ ರೂಪಾಯಿ ಕಳೆದಾರ, ಈಗ ಮತ್ತೆ ಇನ್ನೊಂದು 400 ಕೋಟಿ ರೂಪಾಯಿ ವೇಸ್ಟ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ಒಂದು ಸಂಪೂರ್ಣ ಮುಸಲ್ಮಾನರ ಪರವಾಗಿರುವಂಥ, ಮತಾಂಧ ಮುಸಲ್ಮಾನರ ಪರವಾಗಿರುವಂಥ ಒಂದು ಕೆಟ್ಟ ಮತಾಂಧ ಪಾರ್ಟಿಯಾಗಿ ಪರಿವರ್ತನೆ ಹೊಂದಿದ್ದರ ಪರಿಣಾಮ ಇದೆಲ್ಲ ಆಗ್ತಾ ಇದೆ. ಜಾತಿಯ ಒಂದು ಸಮೀಕ್ಷೆ ಅಂತ ಹೇಳಿ ಯಾವ ಆಧಾರದ ಮೇಲೆ ಕುರುಬ ಕ್ರಿಶ್ಚಿಯನ್ನು, ಬ್ರಾಹ್ಮಣ್ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು ಯಾವ ಆಧಾರದ ಮೇಲೆ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಕನ್ವರ್ಟ್ ಆದವರಿಗೆ ಮೀಸಲಾತಿ ಇಲ್ಲ ಅನ್ನೋ ಸ್ಪಷ್ಟದ ನಮ್ಮ ಸಂವಿಧಾನದಾಗ.
ಹಿಂದೂ ಸಮಾಜದಲ್ಲಿ ಅಥವಾ ಹಿಂದೂ ವ್ಯವಸ್ಥೆಯಲ್ಲಿ ಒಂದು ಕೆಟ್ಟ ಸಂಗತಿ ಮಧ್ಯೆ ಯಾವಾಗ ತೂರ್ಕೊಂಡು ಬಂತು, ಅದಂದ್ರೆ ಅಸ್ಪೃಶ್ಯತೆ. ಈ ಅಸ್ಪೃಶ್ಯತೆ ಒರಿಜಿನಲಿ ಹಿಂದೂ ಸಾಂಸ್ಕೃತಿಕ ವ್ಯವಸ್ಥೆಯಲ್ಲಿರ್ಬೋದು, ಹಿಂದೂ ಧರ್ಮದಲ್ಲಿರ್ಬೋದು, ಎಂದೂ ಇರಲಿಲ್ಲ. ಇದು ಮಧ್ಯದಲ್ಲಿ ಯಾವುದೋ ಒಂದು ಕಾಲಘಟ್ಟದಲ್ಲಿ ಇದೊಂದು ಬಹಳ ಕೆಟ್ಟದಾದಂಥ ಒಂದು ಯಾರೋ ಶುರು ಮಾಡಿದಂಥದ್ದು. ಅದು ಮುಂದೆ ಬಹಳಷ್ಟು ಜನರನ್ನ ಇಡೀ ಸಮಾಜದಿಂದನೇ ನಮ್ಮದೇ ಬಂಧುಗಳನ್ನ ನಮ್ಮ ಜೊತೆ ಜೊತೆಗೆ ರಕ್ತ ಹಂಚಿಕೊಂಡು ನಮ್ಮ ಜೊತೆಗೆ ಇದೇ ಗಾಳಿಯನ್ನ ತೆಗೆದುಕೊಂಡು ಇದೇ ನೀರನ್ನ ಕುಡಿಯುವಂಥವ್ರನ್ನ ದೂರಿಡುವಂಥ ಒಂದು ಕೆಟ್ಟ ಪರಿಸ್ಥಿತಿ ಬಂದದ್ದಕ್ಕೆ, ಅವರಿಗೆ ಸಾಮಾಜಿಕ ಸಮಾನತೆ ಇಲ್ಲದಕ್ಕೆ ಅವರಿಗೆ ರಿಸರ್ವೇಷನ್ ಅಂತ ಮಾಡಿದ್ರು. ಯಾರು ಹಿಂದೂ ಸಮಾಜದಲ್ಲಿ ಹಿಂದೂ ಧರ್ಮದಲ್ಲಿ ಇದ್ದಾರೆ ಅವ್ರನ್ನ. ಆದ್ರೆ ಇವತ್ತು ಯಾರು ಕನ್ವರ್ಟ್ ಆದವ್ರನ್ನ ಅವ್ರು ಲೆಕ್ಕ ಮಾಡಿ ಅವ್ರಿಗೂ ಕೂಡ ಅವ್ರು ಅಂದ್ರೆ ಹಿಂದೂ ಸಮಾಜವನ್ನ ಒಡಿಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ಷಡ್ಯಂತ್ರವನ್ನ ನಡೆಸ್ತಾ ಇದೆ. ಕಾಂಗ್ರೆಸ್ ಪಾರ್ಟಿ ಯಾವಾಗ ಯಾವಾಗ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ವಿಶೇಷವಾಗಿ ಇತ್ತೀಚಿನ 25-30 ವರ್ಷದೊಳಗ ತುಷ್ಟೀಕರಣದ ಪರಾಕಾಷ್ಠೆಯನ್ನ ಅವರು ಮುಟ್ಟಿದ್ದಾರೆ. ನಾನು ಬಹಳ ಸರ್ತಿ ಇದನ್ನು ಹೇಳಿದ್ದೀನಿ. ಯಾವಾಗ ಮತಾಂಧ ಮುಸಲ್ಮಾನರದು, ನಾ ಎಲ್ಲ ಮುಸಲ್ಮಾನರು ಅಂತ ಹೇಳೋದಿಲ್ಲ, ಮತಾಂಧ ಮುಸಲ್ಮಾನರೇನು ಈ ಗಡಬಡಿಗಳನ್ನ ಮಾಡ್ತಾರೆ. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ನ ಮತ್ತು ಪೊಲೀಸರನ್ನ ಸುಡ್ಲಿಕ್ಕೆ ಪ್ರಯತ್ನ ಮಾಡಿರುವಂಥದ್ದು, ಆ ನಂತರ ಆ ಕಡೆ DJ ಹಳ್ಳಿ KG ಹಳ್ಳಿದು ವಿತ್ಡ್ರಾ ಮಾಡಿದ್ದು, ಹೈಕೋರ್ಟ್ ಕಪಾಳ ಮೋಕ್ಷ ಮಾಡಿದ ನಂತರ ಸಹಿತ ಹುಬ್ಬಳ್ಳಿ ಕೇಸ್ ಹಿಂತೆಗಿಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾರೆ ಮತಾಂಧ ಇಸ್ಲಾಮಿಕ್ ಶಕ್ತಿಗಳದ್ದು. ಯಾರು ಬೇರೆ ಬೇರೆ ರೀತಿಯಾದಂಥ ಡೌಟ್ಗಳನ್ನು ವ್ಯಕ್ತಪಡಿಸಿದ್ರು. ಕೆಲವುದರಲ್ಲಂತೂ NIA ತನಿಖೆ ನಡೆದದ್ದು ಸಹಿತ ರೆಕಮೆಂಡೇಶನ್ ಆಗಿತ್ತು. ಅದು ಏನ್ಕೇನು ಕಾರಣದಿಂದ ಸ್ಟೇಟ್ ಪೊಲೀಸ್ ಕಡೆ ಉಳಿದು ಈ ರೀತಿಯಾದಂಥ ಒಂದು ಕೃತ್ಯವನ್ನು ಏನು ಮಾಡ್ತಾ ಇದ್ದಾರೆ. ಇದರ ಪರಿಣಾಮವಾಗಿ ಇವರಿಗೆ ಸಮಾಜ ದ್ರೋಹಿಗಳಿಗೆ, ಯಾರು ಸಮಾಜದಲ್ಲಿ ದೇಶದಲ್ಲಿ ಈ ಒಂದು ಸೌಹಾರ್ದತೆಯನ್ನು ಕೆಡಿಸಿ ದೇಶದಲ್ಲಿ ಒಂದು ರೀತಿಯಾದಂಥ ಮತೀಯ ಭಾವನೆಯನ್ನ ಕೆರಳಿಸ್ಲಿಕ್ಕೆ ಹೊಂಟಾರಲ್ಲ, ಅವ್ರಿಗೆ ಕಾಂಗ್ರೆಸ್ಸಿನ ಪ್ರೋತ್ಸಾಹದ, ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿದೆ. ಹಾಗಾಗಿ ಈ ಘಟನೆಗಳು ನಡೀತಾವೆ.
ಇನ್ನು ಬೇಲೂರು ಗಣೇಶ ಮೂರ್ತಿಗೆ ವಿಕೃತಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿರುವ ಜೋಶಿ, ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾಗ ತುಷ್ಟೀಕರಣದ ಪರಾಕಷ್ಠೆ ಇದೆ, ಮತೀಯ ಭಾವನೆ ಕೆರಳಿಸೋರಿಗೆ ಕಾಂಗ್ರೆಸ್ ಪ್ರೋತ್ಸಾಹ ನೀಡುತ್ತಿದೆ, ಹೀಗಾಗಿ ಈ ರೀತಿಯ ಘಟನೆಗಳು ರಾಜ್ಯದಲ್ಲಿ ಮೇಲಿಂದ ಮೇಲೆ ನಡೆಯುತ್ತಿವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಮಸೀದಿಯಿಂದ ಕಲ್ಲು ಹೊಡೆದ್ರು, ಮಸೀದಿಗೆ ಬುಲ್ಡೋಜರ್ ಹಚ್ಚಿ ಅಂದವರನ್ನ ಇವರು ಅರೆಸ್ಟ್ ಮಾಡ್ತಾರೆ, ಧರ್ಮಸ್ಥಳಕ್ಕೆ ಬುಲ್ಡೋಜರ್ ಹಚ್ಚು ಅನ್ನೋರಿಗೆ ಏನೂ ಮಾಡ್ಲಿಲ್ಲ, ಕಾಂಗ್ರೆಸ್ ಮತಾಂಧ ಮುಸಲ್ಮಾನರ ಪರವಾಗಿರೋ ಕೆಟ್ಟ ಪಾರ್ಟಿ ಆಗಿದೆ ಅಂತ ಗುಡುಗಿದ್ರು.
ಮತಗಳ್ಳತನ ಮತಗಳ್ಳತನ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಅನೇಕರು ಇದಕ್ಕೆ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಅನೇಕ ಮಾಜಿ ಚುನಾವಣಾ ಮುಖ್ಯ ಆಯುಕ್ತರು ಇದಕ್ಕೆ ಅವರು ಒಪಿನಿಯನ್ ಕೊಟ್ಟಾರ. ಯಾವ ಕಾಲಕ್ಕೂ ಯಾವುದೇ ರೀತಿಯಾದಂಥ ಡಿಲಿಷನ್ ಆಗ್ಬೇಕಂತಂದ್ರ ನಾನು ನಿಮ್ಮ ಹೆಸರು ಡಿಲೀಟ್ ಮಾಡಕ್ ಬರಲ್ಲ, ವೆರಿಫಿಕೇಶನ್ ಆಗ್ತದೆ, ನೋಟಿಸ್ ಕೊಡ್ತಾರೆ, ಆನ್ಲೈನ್ ಮಾಡಕ್ ಬರಲ್ಲ. ಆದ್ರೆ ಕಾಂಗ್ರೆಸ್ ಪಾರ್ಟಿಯವರು ದೇಶದೊಳಗ ನಡೆದಂಥ ಒಂದು ಅತ್ಯುತ್ತಮವಾದಂಥ ವ್ಯವಸ್ಥೆ ಏನದ, ಅಮೆರಿಕಾದಲ್ಲಿ ಸಹಿತ ಇಷ್ಟು ವ್ಯವಸ್ಥಿತ ಚುನಾವಣೆ ಆಗೋದಿಲ್ಲ. ಈಗ ಬೇರೆ ಮುಂದುವರೆದಂತಹ ರಾಷ್ಟ್ರದಲ್ಲಿಯೂ ಸಹಿತ ಇಷ್ಟು ನಿಷ್ಪಕ್ಷಪಾತಂತಾದಂತಹ ವ್ಯವಸ್ಥಿತವಾದಂತಹ ಚುನಾವಣೆ ಆಗೋದಿಲ್ಲ. ಆದರೆ ಭಾರತದಲ್ಲಿ ಅತ್ಯಂತ ಮುಕ್ತವಾದಂತಹ ನಿಷ್ಪಕ್ಷವಾದಂತಹ ಚುನಾವಣೆ ನಡೀತಾ ಇದ್ರು ಸಹಿತ ಇವರು ಅವ್ರದ್ದು ಆರ್ಗ್ಯುಮೆಂಟ್ ಏನೋ, ಅವ್ರು ಹೇಳಿರ್ಲಿಲ್ಲ ಅಂತಂದ್ರ ಡಿಲೀಟ್ ಆಗಿಬಿಡ್ತಿತ್ತಂತ. ನಿಮ್ಗೆ ಕನಸು ಬಿದ್ದಿತ್ತು, ನಿಮ್ಗೆ ಡಿಲೀಟ್ ಆಗ್ತದ ಕನಸು ಬಿದ್ದಿತ್ತ ನಿಮ್ಗೆ? 6,000 ಕೊಟ್ಟರು ಯಾರೋ ಅವರು, ಮತ್ತು ಆನ್ಲೈನ್ ಕೊಟ್ಟರು ವಿತೌಟ್ ವೆರಿಫಿಕೇಶನ್ ಆಗೋದೇ ಇಲ್ಲ. ಇದನ್ನು ಸ್ಪಷ್ಟಪಡಿಸ್ಯಾರ ಹಿಂದಿನ ಚುನಾವಣಾ ಕಾಂಗ್ರೆಸ್ ಕಾಲದಲ್ಲಿದ್ದಂತಹ ಚುನಾವಣಾ ಆಯುಕ್ತರು ಅವರು ಹೇಳಿದ್ದಾರೆ, ವಿತೌಟ್ ಗಿವಿಂಗ್ ನೋಟಿಸ್, ಯಾವುದೇ ನೋಟಿಸ್ ಕೊಡ್ಲಾರದೆ, ಯಾವುದೇ ರೀತಿಯಾದಂಥ ತನಿಖೆಯನ್ನ ಮಾಡ್ಲಾರದೆ ಯಾರ್ದು ಮತ್ತೊಬ್ಬರದು ನಾವು ವೋಟರ್ ಲಿಸ್ಟ್ ಡಿಲೀಟ್ ಮಾಡ್ಲಿಕ್ಕೂ ಆಗುದಿಲ್ಲ, ಆ್ಯಡ್ ಮಾಡ್ಲಿಕ್ಕೂ ಆಗುದಿಲ್ಲ. ನೋಟಿಸ್ ಕೊಡ್ತಾರೆ ಅದಕ್ಕೆ. ಈಗ ನಾನು ನಿಮ್ದು ಡಿಲೀಟ್ ಮಾಡಬೇಕು ಅಂತ ಕೊಟ್ರೆ ನಿಮಗೆ ನೋಟಿಸ್ ಕೊಡ್ತಾರೆ, ನೀವು ಇಲ್ಲಿ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಬಂದದ ಏನಂತ, ಇಲ್ಲ ನಾ ಇಲ್ಲೇ ಇದ್ದೀನಂತ ನೀವು ಸಾಕ್ಷಿ ಕೊಟ್ರೆ ನಿಮ್ಗೆ ಡಿಲೀಟ್ ಮಾಡಕ್ ಬರಲ್ಲ. ಇಷ್ಟು ಕಾಮನ್ ಸೆನ್ಸ್ ಇರ್ಲಾರ್ದಂತ ರಾಹುಲ್ ಗಾಂಧಿ ಜನ ತನಗೆ ಓಟ್ ಹಾಕಿಲ್ಲ ಅಂತ ಹೇಳಿ ಅದನ್ನ ಇವತ್ತು ಪ್ರಜಾಪ್ರಭುತ್ವದ ಮೇಲೆ, ಸಂವಿಧಾನದ ಮೇಲೆ ಅಟ್ಯಾಕ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಂವಿಧಾನಬದ್ಧವಾದಂತಹ ಸಂಸ್ಥೆಗಳ ಮೇಲೆ ಅಟ್ಯಾಕ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಬ್ಯಾಲೆಟ್
SIT ಮಾಡಿ ಏನಾಗುದಿಲ್ಲ SIT. ಯಾಕಂದ್ರೆ ಆಲ್ರೆಡಿ ಇವರೇನೋ ನಮ್ಮ ಕರ್ನಾಟಕ ಚುನಾವಣಾ ಆಯೋಗ ಕೇಂದ್ರ ಚುನಾವಣಾ ಆಯೋಗದ ನಿರ್ದೇಶನದಂತೆ ಯಾರಿಂದ ಕಂಪ್ಲೇಂಟ್ ಬಂದಿತ್ತು ಅದನ್ನು ತೆಗೀಲಿಕ್ಕೆ ಅದನ್ನು ಕೊಟ್ಟಿದ್ದಾರೆ. ಇವ್ರು ತನಿಖೆ ಮಾಡಿಲ್ಲ. ಇಲ್ಲಿವರೆಗೆ ಇವ್ರಿಗೆ ನೆನಪಿಲ್ಲ. ರಾಹುಲ್ ಗಾಂಧಿಗೆ ಏನಾರ ಒಂದು ಬೇಕಾಗಿತ್ತ, ಯಾರೋ ಒಂದು ಬರೆದು ಕೊಟ್ಟದ್ದು ಹೇಳೋದು. ಈಗ ಅಲ್ಲಿ ಯಾರ್ದೋ ಒಬ್ಬರು ನಂಬರ್ ಕೊಟ್ಟಿದ್ರ, ಆ ನಂಬರ್ಗೆ ಸಿಕ್ಕಾಪಟ್ಟೆ ಫೋನಾಗೆ ಅಂದ್ರೆ ಸುಳ್ಳು ನಂಬರ್ ಕೊಟ್ರ ಅಂತ ಹೇಳಿ ಈಗ ಅವರು ಕಂಪ್ಲೇಂಟ್ ಕೊಡ್ತಾರೆ ಸರ್ ಉತ್ತರ ಪ್ರದೇಶದವರು. ನಾಚಿಕೆ ಇಲ್ಲ ರಾಹುಲ್ ಗಾಂಧಿಗೆ ಇವ್ರಿಗೆ?
ಸರ್, ಈಗ ಬ್ಯಾಲೆಟ್ ಪೇಪರ್ ಚುನಾವಣೆ ಮಾಡ್ಬೇಕಂತ ಪ್ಲಾನ್ ಐತೆ.
ಬ್ಯಾಲೆಟ್ ಪೇಪರ್ ಚುನಾವಣೆ ಅವರು ಕೇಂದ್ರ ಅಂದ್ರೆ ವಿಧಾನಸಭೆ ಲೋಕಸಭೆಗಂತೂ ಮಾಡಕ್ ಸಾಧ್ಯ ಇಲ್ಲ. ಮತ್ತು ನಮ್ಮ ಏನು EVM ಇದೆ, ಇದು ಟ್ಯಾಂಪರ್ ಪ್ರೂಫ್ ಇದು. ಯಾಕಂದ್ರೆ ಇದು ವೈಫೈ ಲಿಂಕ್ಡ್ ಇಲ್ಲ, ಯಾವುದೇ ಸಾಫ್ಟ್ವೇರ್ ಲಿಂಕ್ ಇಲ್ಲ, ಇಂಡಿಪೆಂಡೆಂಟ್ ಒಂದು ಮಷಿನ್ ಇರ್ತದೆ ಇದು. ಇದನ್ನು ಚಾಲೆಂಜ್ ಕೊಟ್ಟರು, ಸುಪ್ರೀಂ ಕೋರ್ಟ್ನಾಗ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ಹೇಳ್ತೆ ಹೆಂಗ್ ಟ್ಯಾಂಪರ್ ಮಾಡ್ತೀರಿ ತೋರಿಸ್ರಂತ.
ವರ್ಲ್ಡ್ ಲೆವೆಲ್ದೊಳಗೆ, ಇಂಟರ್ನ್ಯಾಷನಲ್ ಲೆವೆಲ್ದಾಗ ಚಾಲೆಂಜ್ ಕೊಟ್ಟರು, ಒಬ್ರು ಟ್ಯಾಂಪರ್ ಮಾಡ್ಲಿಕ್ಕಾಗಿಲ್ಲ. ಅಂದ್ರ ಒಂದು ದೇಶ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಡಿಜಿಟಲ್ ಇಂಡಿಯಾದಲ್ಲಿ ಜಗತ್ತಿನೊಳಗೆ ಅತಿ ಹೆಚ್ಚು ಟ್ರಾನ್ಸಾಕ್ಷನ್ ಆಗೈತೆ ನಮ್ದೀಗ. ಆ ರೀತಿ ಹೋಗ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ಪುರೋಗಾಮಿ ಒಂದು ನಡವಳಿಕೆ ಏನದಲ್ಲ, ಇದು ಇವ್ರನ್ನ ಜನನ ಇವ್ರನ್ನ ನೀವು ಹಿಂದಕ್ಕೆ ಹೋಗ್ರಿ, ನಿಮ್ಮನ್ನ ಹಿಂದಕ್ಕೆ ಕಳಿಸ್ತಾರ.
ಇನ್ನು ಮತಗಳ್ಳತನದ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಜೋಶಿ, ನೋಟಿಸ್ ನೀಡದೆ ಯಾರ ಮತವನ್ನು ಡಿಲೀಟ್ ಮಾಡಲು ಬರಲ್ಲ. ಅಮೆರಿಕದಲ್ಲಿ ಕೂಡ ನಮ್ಮ ದೇಶದಂತೆ ಚುನಾವಣೆ ಆಗಲ್ವಾ? ಕಾಮನ್ ಸೆನ್ಸ್ ಇರಲಾರದ ರಾಹುಲ್ ಗಾಂಧಿ ಸಂವಿಧಾನಬದ್ಧ ಸಂಸ್ಥೆಗಳ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಜನ ತಮಗೆ ಮತ ಹಾಕಲ್ಲ ಅಂತ ಈ ರೀತಿ ಮತಗಳ್ಳತನ ಆರೋಪ ಮಾಡುತ್ತಿದ್ದಾರೆ. ಎಸ್ಐಟಿಯಿಂದ ಏನೂ ಆಗಲ್ಲ, ಇಲ್ಲಿಯವರೆಗೆ ಇವರು ತನಿಖೆ ಮಾಡಿರ್ಲಿಲ್ಲ. ಇದೀಗ ರಾಹುಲ್ ಗಾಂಧಿ ಹೇಳಿದ ಮೇಲೆ ತನಿಖೆಯನ್ನ ಮಾಡ್ತಿದ್ದಾರೆ. ಲೋಕಸಭಾ ವಿಧಾನಸಭೆ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಬಳಸಲು ಸಾಧ್ಯವಿಲ್ಲ. ದೇಶ ಡಿಜಿಟಲ್ ಆಗಿ ಮುಂದೆ ಹೋಗುತ್ತಿದ್ದಾಗ ಪ್ರೋಗ್ರಾಮಿ ನಡವಳಿಕೆ ಸರಿಯಲ್ಲ. ಜನರು ನೀವು ಹಿಂದಕ್ಕೆ ಹೋಗಿ ಅಂತ ಕಾಂಗ್ರೆಸ್ನವರನ್ನ ಹಿಂದಕ್ಕೇನೆ ಕಳಿಸ್ತಾರೆ ಅಂತ ವ್ಯಂಗ್ಯವಾಡಿದ್ರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.